ಕಾಂಗ್ರಾಚುಲೇಷನ್ಸ್ ಹ್ಯಾಟ್ರಿಕ್ ನಿರ್ದೇಶಕ ಅನ್ನೋ ಈ ಒಂದು ವಂಡರ್ಫುಲ್ ವಿರುದ್ಧಿಗೆ ಖಂಡಿತ ಅರ್ಹರು ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಥ್ಯಾಂಕ್ ಯು ಅಮ್ಮ ಥ್ಯಾಂಕ್ ಯು ಸೋ ಮಚ್ ಮೊದಲೇದಾಗಿ ಆ್ಯಂಡ್ ಪಾಂಡುಪುರದ ಎಲ್ಲ ಜನತೆಗೆ ನನ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಜವಾಗ್ಲು ನಮ್ಮ ಸಿನಿಮಾ ರಿಲೀಸ್ ಆದ ಮೇಲೆ ಒಂದು ಜನರ ಮುಂದೆ ಬಂದಿರುವಂಥ ಫಸ್ಟ್ ವೇದಿಕೆ ಇದು ಸೊ ನಾನು ನಿಮ್ಗೆ ನನ್ನ ಕಡೆಯಿಂದ ನನ್ನ ಮಾತಲ್ಲಿ ಹೇಳಿದ್ರೆ ನಿಜವಲ್ಲೂ ಆಗದಿಲ್ಲ ಸೊ ಈ ಸಿನಿಮಾ ನೀವೆಲ್ಲ ನೋಡಿದೀರ ಅಂತ ಅನ್ಕೊಂತೀನಿ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಶಾಟ್ ನೀವು ನೋಡಿದಿರಾ ಅನ್ಕೊಂತೀನಿ ಆ ಲಾಸ್ಟ್ ಶಾಟ್ ನಾನು ನಿಮಗೆ ತೋಸೋ ಪ್ರೀತಿ ಇದಕ್ಕೆ ಮೀರಿ ಏನೋ ನನ್ನ ಹತ್ರ ಹೇಳೋಕೆ ಮಾತುಗಳಿಲ್ಲ ಯಾಕೆಂದ್ರೆ ಈ ಸಿನಿಮಾಗೆ ನೀವು ಕೊಟ್ಟಂಥ ಪ್ರೀತಿ ಅತಿ ದೊಡ್ಡ ಶಕ್ತಿ ಆಯಿತು ಸಿನಿಮಾ ನಾನು ಎರಡು ಮೂರು ಸಿನಿಮಾ ಮಾಡಿದ್ದೀನಿ ಆದರೆ ಈ ಸಿನಿಮಾನ ಆ ರಿಲೀಸ್ ಟೈಮಲ್ಲಿ ಕೈ ಹಿಡಿದು ನೀವು ತೊಗೊಂಡೋಗಿದ್ದ ರೀತಿಗೆ ನಿಮ್ಮೆಲ್ಲರಿಗೂ ನಾವು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಖಂಡಿತವಲ್ಲೋ ಸಾಲೋದಿಲ್ಲ ಇಡೀ ಕನ್ನಡದ ಜನತೆಗೆ ನಾನು ನಿಮ್ಮ ಮೂಲಕ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಅತಿ ದೊಡ್ಡ ಆಗೋದಿಕ್ಕೆ ಅತಿ ದೊಡ್ಡ ರೀಚ್ ಆಗೋದಿಕ್ಕೆ ಅಥವಾ ಇವತ್ತು ಎಲ್ಲ ಏನು ಹೇಳ್ತಾರೆ ಇಂಡಸ್ಟ್ರಿ ಆಲ್ ಟೈಮ್ ಹಿಟ್ಸಲ್ಲಿ ಸಿನಿಮಾಗಳಿದೆ ಅಂತಾರೆ ಏನು ಹೇಳ್ತಾರೆ ಅದಕ್ಕೆ ತುಂಬ ಮುಖ್ಯವಾಗಿ ಕಾರಣ ಆಗಿದ್ದು ಎರಡು ಶಕ್ತಿ ಒಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇನ್ನೊಂದು ಮಹಾಶಕ್ತಿ ಆ ದರ್ಶನ್ ಸರ್ಗಿಂತ ಮೀರಿದ ಒಂದು ಶಕ್ತಿ ಯಾವುದು ಅಂತ ಹೇಳಿದ್ರೆ ಅವರ ಸೆಲೆಬ್ರಿಟಿಗಳು ಅವರು ಈ ಸಿನಿಮಾನ ಬೇರೆ ಸಿನಿಮಾಗಳೆಲ್ಲ ಹಿಂಗೆ ಹಿಂಗೆ ಕೈಯಲ್ಲಿ ಎತ್ಕೊಂಡಿದ್ದಾರೆ ಹೆಗಲ್ ಮೇಲೆ ಕೂಡ್ಸ್ಕೊಂಡಿದ್ದಾರೆ ಈ ಸಿನಿಮಾನ ತಲೆ ಮೇಲೆ ಹೊತ್ಕೊಂಡು ಹೊರಿಸಿದ್ದಾರೆ ಸೊ ನಾನು ಬಹಳ ಖುಷಿ ಪಡ್ತೀನಿ ಬಹಳ ಹೆಮ್ಮೆಯಿಂದ ನಾನು ನಮ್ಗೆಲ್ಲಾರು ಕೈ ಮುಗಿದು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಈ ಸಿನಿಮಾ ಕೊಟ್ಟಿದ್ದಕ್ಕೆ ರಾಕ್ ಸರ್ಗೆ ರಾಕ್ ಲೈನ್ ಪ್ರೊಡಕ್ಷನ್ಸ್ ಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಅಂಡ್ ಈ ಸಿನಿಮಾ ಇಷ್ಟು ದೊಡ್ಡ ಆಗೋದಕ್ಕೆ ನಾನು ನಿಜವಾಗಲಿ ಮುಂದೆ ಇದ್ದೀನಿ ಅಷ್ಟೇ ಆದ್ರೆ ಇದಕ್ಕಷ್ಟು ಕಾರಣ ನನ್ನ ತಂಡ ಅದು ಟೆಕ್ನಿಷಿಯನ್ಸ್ ಟೀಮ್ ಇರ್ಬೋದು ಸುಧಾಕರ್ ಆಗಿರ್ಬೋದು ನಮ್ಮ ಎಡಿಟರ್ ಪ್ರಕಾಶ್ ಸರ್ ಜಡೇಶ್ ಮಾಸ್ತಿ ಫೈಟ್ ಮಾಸ್ಟರ್ ರಾಮ್ ಲಕ್ಷ್ಮಣ್ ಅವರು ಕೊರಿಯೋಗ್ರಫರ್ ಭೂಷಣ್ ಪ್ರತಿಯೊಬ್ಬರು ಆಟ ಡೈರೆಕ್ಟರ್ ಗುಣ ಪ್ರತಿಯೊಬ್ರು ಒಂದು ವರ್ಷ ಸತತವಾಗಿ ಕಷ್ಟಪಟ್ಟು ಈ ಸಿನಿಮಾನ ಕನ್ನಡ ಜನತೆಗೆ ಒಂದು ಅಪ್ಪಟ ಕನ್ನಡ ಸಿನಿಮಾ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಕನ್ನಡ ಸಿನಿಮಾ ಕೊಡಬೇಕು ಅಂತೇಳಿ ಒಂದು ವರ್ಷ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದಕ್ಕೆ ನೀವೆಲ್ಲ ಕೊಟ್ಟಂತ ಪ್ರೀತಿಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಈ ಈ ಸಿನಿಮಾದ ಪ್ರತಿಯೊಬ್ಬರು ಕಲಾವಿದರು ಬಂದಿದ್ದಾರೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಅದೆಲ್ಲಕ್ಕಿಂತ ಮುಖ್ಯವಾಗಿ ಟೈಗರ್ ಆಗಿರಲಿ ಚಿಕ್ಕನ್ನಾಗಿರಲಿ ಅವರು ಇವರೆಲ್ಲರೂ ನಮ್ಮ ಇಲ್ಲಿ ಬಂದಿದ್ದೀರಾ ತನ್ವೀರ್ ಅವರು ಸೊ ನಿಮಗೂ ಎಲ್ಲ ಥ್ಯಾಂಕ್ ಯು ಆ್ಯಂಡ್ ಕೊನೆಯದಾಗಿ ನಾನು ಹೇಳಬೇಕು ನಮ್ಮ ಸಿನಿಮಾ ಈ ಸೆಲೆಬ್ರೇಷನ್ ಮಾಡೋದಕ್ಕೆ ಇಂಥ ಒಂದು ವೇದಿಕೆಯನ್ನು ಇಂಥ ಒಂದು ಊರಲ್ಲಿ ಕಲ್ಪಿಸಿಕೊಟ್ಟಂತ ಸರ್ ದರ್ಶನ್ ಪುಟ್ಟಣಯ್ಯ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ದೊಡ್ಡ ಗುಣ ನಮಗೆ ಒಂದು ವೇದಿಕೆ ಈ ಥರ ಮಾಡಿಕೊಟ್ಟಿದ್ದೀರಾ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಮತ್ತೊಮ್ಮೆ ಈ ಸಿನಿಮಾ ಇಪ್ಪತ್ತೈದು ದಿನಗಳು ಯಶಸ್ವಿಯಾಗಿ ಕಂಪ್ಲೀಟ್ ಆಗಿ ಮುನ್ನುಗ್ತಾ ಇದೆ ಇನ್ನು ನೀವು ಕೈ ಹಿಡಿದು ನಡ್ಸ್ಕೊಂಡು ಹೋಗಿ ಇನ್ನು ಹಲವಾರು ಒಳ್ಳೆ ಸಿನಿಮಾ ಒಂದು ಶಕ್ತಿಯಾಗಿ ನಮ್ ಜೊತೆಗೆ ಇರಿ ಅಂತ ಸೋ ಮಚ್ ಆಗ್ಲೇ ಚಿಕ್ಕಣ್ಣ ಅವ್ರು ಹೇಳದಂತ ಮಾತು ಎಷ್ಟು ಹಳ್ಳೆ ಮಾತು ಈ ನಿರ್ದೇಶಕರು ಹಾಗೂ ದರ್ಶನ್ ಸರ್ ಕಾಂಬಿನೇಷನ್ ಕೊಟ್ಟಂತ ಸಿನಿಮಾಗಳೆಲ್ಲ ಹಿಟ್ಟು ಇದೇ ರೀತಿ ಯಶಸ್ಸು